ಕೆಲ ದಿನಗಳ ಹಿಂದಷ್ಟೇ ತಮಗೆಲ್ಲ ಗೊತ್ತಿರೋ ಹಾಗೆ cm ibrahim ರವರನ್ನ ಜೆಡಿಎಸ್ ಪಕ್ಷದಿಂದ ಉಚ್ಚಾಟನೆಗೊಳಿಸಲಾಗಿತ್ತು. ಇನ್ನು ಅವರನ್ನ ಉಚ್ಚಾಟನೆಗೊಳಿಸಿ ನಂತರ ಅವರ ಸ್ಥಾನಕ್ಕೆ, ಅಂದ್ರೆ ಜೆಡಿಎಸ್ ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ hd kumaraswamy ಅವರು ಬಂದು ಕುಳಿತುಕೊಂಡಿದ್ರು. ಈ ಒಂದು ಪ್ರೊಸೀಜರ್ ಅನ್ನ ಪ್ರಶ್ನೆ ಮಾಡಿದಂತಹ cm ibrahim ರವರು ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿರ್ತಾರೆ, ಪ್ರಶ್ನೆಯನ್ನ ಮಾಡಿರ್ತಾರೆ. ಆದ್ರೆ ಇದೀಗ ಅವರ ಅರ್ಜಿ ಅಥವಾ ಅವರ ದಾವೆ ವಜಾಗೊಂಡಿದೆ ಅನ್ನೋದು ಗೊತ್ತಾಗಿದೆ. ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ ನಲ್ಲಿ ಅವರು ಅರ್ಜಿಯನ್ನ ಸಲ್ಲಿಸಿದ್ರು. ಆ, ಈ ಒಂದು ಅರ್ಜಿಯನ್ನ ವಾದ ಪ್ರತಿವಾದ ನಡೆದ ನಂತರ ಸಿಟಿ ಸಿವಿಲ್ ಕೋರ್ಟ್ ಅದನ್ನ ವಜಾ ಮಾಡಲಾಗಿದೆ. ಎಚ್ ಡಿ ದೇವೇಗೌಡ ಮತ್ತು hd kumaraswamy ಪ್ರತಿವಾದಿಯಾಗಿ ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ಗೆ ibrahim ಅರ್ಜಿಯನ್ನ ಸಲ್ಲಿಸಿದ್ರು. ಇನ್ನು ಪದಾಧಿಕಾರಿಗಳ ಉಚ್ಚಾಟನೆ, ಹಂಗಾಮಿ ಅಧ್ಯಕ್ಷರ ನೇಮಕ ಪ್ರಶ್ನಿಸಿದ್ರು. ಈ ವೇಳೆ ದಾವೆ ಊರ್ಜಿತವಲ್ಲ ಅಂತ hd kumaraswamy ಪರ ವಕೀಲರಾದಂತಹ ನಿಶಾಂತ್ ರವರು ವಾದವನ್ನ ಮಂಡಿಸಿದ್ರು.